ನಿನ್ನ ತೊಂದರೆಗಳು, ಭಯಗಳು ಮತ್ತು ನೋವಿನಿಂದ ಹೊರಬರಲು ನೀನು ಮೊದಲು ಪ್ರಯತ್ನ ಮಾಡಬೇಕು ಎಂದು ಹೇಳುತ್ತಾರೆ. ಇದು ಕೂಡ ನಿಜ. ಆದರೆ ಕೆಲವೊಮ್ಮೆ ನಾವು ಸಂಪೂರ್ಣವಾಗಿ ನಿರಾಸೆಗೊಂಡು ಯಾರಾದರೂ ನಮ್ಮನ್ನು ಇದೆಲ್ಲದರಿಂದ ಹೊರತರಬೇಕು ಎಂದು ಬಯಸಿದರೆ? ಆದರೆ ವಿಷಯವೇನೆಂದರೆ ಯಾರೋ ಒಬ್ರು, ಚಿಕ್ಕಪ್ಪ, ಚಿಕ್ಕಮ್ಮ, ಅಕ್ಷಯ್, ಅಕ್ಷಿತ್ ಈಗಾಗಲೇ ನನಗೋಸ್ಕರ ಬಹಳಷ್ಟು ಮಾಡಿದ್ದಾರೆ. ಆದರೆ ಈಗ ನನಗೆ ಪದೇ ಪದೇ ಪುನರಾವರ್ತಿಸುವ ನನ್ನ ನೋವಿನಿಂದ ಅವರಿಗೆ ತೊಂದರೆ ಕೊಡೋದು ಸಾಧ್ಯ ಇಲ್ಲ. ಹೌದು, ನಾನು ಅವರಿಗೆ ತೊಂದರೆ ನೀಡಬಾರ್ದು ಅಂದುಕೊಂಡ ಮೇಲೆ ನಾನು ಅವರ ಬಳಿ ಏನನ್ನೂ ಹೇಳಿಕೊಳ್ಳಲಾಗುವುದಿಲ್ಲ. ಆಗ ಅವರಿಗೆ ನನ್ನ ನೋವಿನ ತಾಪ ತಟ್ಟುವುದಿಲ್ಲ. ಆದರೆ ವಾಸ್ತವದಲ್ಲಿ ಈ ಹೃದಯ ಅನಾರೋಗ್ಯಕ್ಕೆ ಒಳಗಾದಾಗ ಇದ್ದಕ್ಕಿದ್ದಂತೆ ಅದು ತನ್ನನ್ನು ಹೊರತುಪಡಿಸಿ ಎಲ್ಲರ ಒಳಿತಿನ ಬಗ್ಗೆ ಯೋಚಿಸಲು ಶುರು ಮಾಡುತ್ತದೆ. ಅಷ್ಟೆ. ಹೇಗಾದರೂ ಅದು ನನ್ನ ತಪ್ಪು. ಎಲ್ಲವೂ ತಿಳಿದಿದ್ದರೂ ನಾನು ನನ್ನ ಹೆಜ್ಜೆಗಳನ್ನು ನಿಲ್ಲಿಸಲಿಲ್ಲ. ಈಗ ಅದೇ ಕಾರಣಕ್ಕೆ ನಾನು ಅವರನ್ನು ಮತ್ತೆ ಮತ್ತೆ ತೊಂದರೆಗೀಡು ಮಾಡಬೇಕು. ಇಲ್ಲ, ಈಗ ನಾನು ಇದನ್ನು ಮಾಡುವುದಿಲ್ಲ. ನಾನು ಕೌನ್ಸಿಲಿಂಗ್ ಮಾಡಿಸಿಕೊಂಡಿದ್ದೇನೆ ಮತ್ತು ನನ್ನ ಸಮಸ್ಯೆಗಳ ಬಗ್ಗೆ ಅವರ ಬಳಿ ನೇರವಾಗಿ ಹೇಳೋಕೆ ಸಾಧ್ಯವಾಗೋದಿಲ್ಲ ಅಂತ ಸಹ ಹೇಳಿದ್ದೇನೆ. ಆದರೆ ಅವರು ಏನು ಹೇಳಿದ್ರು? ನಿನಗೆ ಯಾರ ಜೊತೆ ಹೇಳೋದು ಅಗತ್ಯ ಅನಿಸುತ್ತೆ ಅವ್ರ ಜೊತೆ ಹೇಳ್ಕೊ ಅಂತ ಹೇಳಿದ್ರು. ಹೌದು, ನೀನು ಅದನ್ನು ಮನೆಯವ್ರ ಜೊತೆ ಬೇಕಂದರೆ ಹೇಳ್ಕೊಳ್ಬಹುದು, ಅಥವಾ ನೀನು ಇಷ್ಟಪಟ್ಟರೆ ನಿನ್ನ ಸ್ನೇಹಿತರ ಜೊತೆ ಹಂಚ್ಕೋಬಹುದು, ನಂಬಿಕೆ ಇದ್ದರೆ ನನ್ನ ಜೊತೆ ಕೂಡ ಹೇಳ್ಬಹುದು, ನೀನು ಡೈರಿಲಿ ಬರಿಬಹುದು, ಅಥವಾ ನಿನ್ನ ಪರಿಚಯವೇ ಇಲ್ಲದ ಯಾರೋ ಒಬ್ಬರ ಜೊತೆ ಹೇಳ್ಕೊ, ಆಗ ನಿನ್ನ ಮನಸ್ಸು ನಿರಾಳ ಆಗುತ್ತೆ ಅಂತ ಹೇಳಿದರು ಆ ಕೌನ್ಸಿಲರ್. ನಾನು ಡೈರಿನ ಆಯ್ಕೆ ಮಾಡಿಕೊಂಡೆ. ಆ ದಿನದ ತನ್ನ ಮಾತುಗಳನ್ನು ಡೈರಿಯಲ್ಲಿ ಇಳಿಸಿ ಮಲಗಿದಳು. ಆದರೆ ನಿದ್ರೆ ಅವಳಿಂದ ಬಹುದೂರದವರೆಗೆ ಓಡಿತ್ತು. ಪ್ರತಿದಿನದಂತೆ ಶೀತಲ್ ಮತ್ತೊಮ್ಮೆ ಸಿದ್ಧಳಾಗಿ ತನ್ನ ಕ್ಲಿನಿಕ್ಕಿಗೆ ಹೊರಟಳು. ಏಕೆ ಅಂತ ಅವಳಿಗೆ ಗೊತ್ತಿಲ್ಲ. ಆದರೆ ವಿಶ್ವಾಸ್ ಅಶ್ವಿನ್ ಮತ್ತೆ ಆನ್ಯಾಗೆ ಕೌನ್ಸೆಲಿಂಗ್ ಮಾಡುವ ಬಗ್ಗೆ ಕೇಳಿದಾಗಲಿಂದಲೂ ಅವಳಿಗೆ ಒಂದು ರೀತಿಯ ವಿಚಿತ್ರ ಭಯವಾಗುತ್ತಿತ್ತು. ಅವಳು ಅಶ್ವಿನನ್ನ ಹೇಗೆ ನೋಡುತ್ತಿದ್ದಾಳೆ ಎಂದು ಅವಳಿಗೇ ಅರ್ಥವಾಗಿರಲಿಲ್ಲ. ಯಾವುದೂ ಸಾಮಾನ್ಯವಾಗಿರಲಿಲ್ಲ. ಆದರೆ ಎಲ್ಲವೂ ಸರಿಯಾಗಿದೆ ಎನ್ನುವ ರೀತಿ ಅವನೊಂದಿಗೆ ಹೇಗೆ ಮಾತನಾಡಲು ಸಾಧ್ಯವಾಗುತ್ತದೆ? ಅದೂ ಅಲ್ಲದೆ ಅವನು ತನ್ನ ಮುಂದೆ ಬಂದು ಕುಳಿತಾಗ ತಾನು ಹೇಗೆ ಪ್ರತಿಕ್ರಿಯಿಸಬಹುದು ಎಂಬೆಲ್ಲ ಯೋಚನೆಗಳು ಅವಳ ತಲೆಯ ತುಂಬ ತುಂಬಿಕೊಂಡಿದ್ದವು. ಶೀತಲ್ ಬಸ್ಸಿನಿಂದ ಇಳಿದು ತನ್ನ ಕ್ಲಿನಿಕ್ ಕಡೆಗೆ ನಡೆದಳು. ಒಂದೆರಡು ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡಿದ ಮೇಲೆ ತುಸು ಫ್ರೀಯಾದವಳು ಸೀಟಿನ ಮೇಲೆ ತಲೆಯಿಟ್ಟು ಆಳವಾದ ಉಸಿರನ್ನು ತಂದುಕೊಂಡಳು. ತಕ್ಷಣ ಫೋನ್ ರಿಂಗಣಿಸಿತು. ಎತ್ತಿದಾಗ ಯಾರೋ ಭೇಟಿಯಾಗಲು ಬಂದಿದ್ದಾರೆ ಎಂದು ಹೇಳಲಾಯಿತು.
ಅವಳಿಗೆ ತಕ್ಷಣ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡಿತು. ಶೀತಲ್ ತುಂಬ ಭಯಭೀತಳಾದಳು. ಯಾವ ಗತದಿಂದ ದೂರ ಹೋಗಬೇಕು ಎಂದು ಇಲ್ಲಿಯವರೆಗೆ ಪ್ರಯಾಣ ಬೆಳೆಸಿದ್ದಳೋ ಅದೇ ಗತ ಇಲ್ಲಿಯವರೆಗೂ ಅವಳನ್ನು ಹುಡುಕಿಕೊಂಡು ಬಂದು ಈಗ ಅವಳ ಕಾಲಿಗೆ ಅಂಟಿಕೊಂಡಿತ್ತು. ಆ ಹೆಸರನ್ನು ಕೇಳಿ ತುಸು ನರ್ವಸ್ ಆದವಳು ಸಾವರಿಸಿಕೊಂಡು ಸ್ವಲ್ಪ ನೀರು ಕುಡಿದು ಉಸಿರನ್ನು ಸಮಸ್ಥಿತಿಗೆ ತಂದುಕೊಂಡು ಕಮೀನ್ ಎಂದಳು. ನಿತಾರ, ಹೇಗಿದೆಯಾ ಶೀತಲ್ ಎನ್ನುತ್ತಲೇ ಬಾಗಿಲನ್ನು ದೂಡಿಕೊಂಡು ಒಳಬಂದಳು. ಶೀತಲ್ ತನ್ನ ಮುಂದೆ ನಿತಾರಾಳನ್ನು ನೋಡಿದ ತಕ್ಷಣ ತುಂಬ ಸಂತೋಷದಿಂದ ತನ್ನ ಕುರ್ಚಿಯಿಂದ ಮೇಲೆದ್ದು ಅವಳ ಬಳಿ ಬಂದು ನಿತಾರಾ ಎಂದಳು. ನಿತಾರ ತಕ್ಷಣ ಅವಳನ್ನು ಅಪ್ಪಿಕೊಂಡಳು. ಶೀತಲ್ ತನ್ನ ಹೃದಯದಲ್ಲಿ ನಿತಾರಾಳ ಬಗ್ಗೆ ಒಳ್ಳೆಯ ಭಾವನೆಗಳನ್ನು ಬೆಳೆಸಿಕೊಂಡಿದ್ದಳು. ಅತಿ ಕಡಿಮೆ ಸಮಯದಲ್ಲಿ ಒಳ್ಳೆಯ ಫ್ರೆಂಡ್ಸ್ ಆಗಿದ್ದರು ಅವರಿಬ್ಬರು. ಆದ್ದರಿಂದ ಅವಳನ್ನು ನೋಡಿದ ಕೂಡಲೇ ಶೀತಲ್ ಕಣ್ಣುಗಳು ಸ್ವಲ್ಪ ಒದ್ದೆಯಾದವು. ಶೀತಲ್ ತನ್ನ ಮುಂದೆ ಇದ್ದ ಸೀಟ್ ಮೇಲೆ ಅವಳನ್ನು ಕೂರಿಸಿದಳು. ನಿತಾರಾ, ಹೇಗಿದ್ಯಾ ಮತ್ತೊಮ್ಮೆ ಕೇಳಿದಳು. ಶೀತಲ್ ನಗುತ್ತಾ, ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ಯಾ ಎಂದು ಕೇಳಿದಳು. ನಿತಾರಾ, ನಾನು ನಿನ್ನ ತುಂಬ ಸಮಯದ ನಂತರ ಮೀಟ್ ಆಗ್ತಿದ್ದೀನಿ. ತುಂಬ ವಿಷಯಗಳು ಬದಲಾಗಿದೆ. ಆದಿ ಮತ್ತೆ ನಾನು ಮದುವೆ ಮಾಡ್ಕೊಂಡ್ವಿ ಎಂದಳು. ಶೀತಲ್ ಸಂತೋಷದಿಂದ ಕಂಗ್ರಾಟ್ಸ್ ಹೇಳಿದಳು. ನಿತಾರಾ, ನಾನು ನಿನ್ನ ನಂಬರ್ಗೆ ಎಷ್ಟು ಸಾರಿ ಕಾಲ್ ಟ್ರೈ ಮಾಡಿದೆ ಗೊತ್ತಾ? ಆದರೆ ಪ್ರತಿ ಸಾರಿನೂ ಅದು ಸ್ವಿಚ್ ಆಫ್ ಅಂತ ಬರ್ತಾ ಇತ್ತು. ನಿನ್ನ ಮೀಟ್ ಮಾಡೋದು ಹೇಗೆ ಅನ್ನೋದೇ ನನಗೆ ಗೊತ್ತಾಗಲೇ ಇಲ್ಲ ಎಂದಳು. ಶೀತಲ್, ಹೌದು, ನಾನು ನನ್ನ ನಂಬರ್ ಚೇಂಜ್ ಮಾಡಿದ್ದೆ, ಅದಕ್ಕೆ ನಿನಗೆ ಹಾಗೆ ಬಂದಿದೆ ಎಂದಳು. ನಿತಾರ, ಯಾಕೆ ಎಂದು ಕೇಳಿದಳು. ನಿತಾರಾಳ ಪ್ರಶ್ನೆ ಶೀತಲಾಳ ಮುಖದ ಮೇಲಿದ್ದ ಸಂತೋಷವನ್ನು ಕಸಿದುಕೊಂಡಿತು. ಏಕೆಂದರೆ ನಿತಾರಾಳ ಏಕೆ ಎನ್ನುವ ಪ್ರಶ್ನೆಗೆ ಅವಳ ಬಳಿಯೇ ಉತ್ತರವೂ ಇತ್ತು. ಶೀತಲ್, ನನಗೆ ಗೊತ್ತಿಲ್ಲ, ಆದರೆ ಕೆಲವು ವಿಷಯಗಳಿಂದ ದೂರವಿರಬೇಕಾದ್ರೆ ನನಗೆ ಅದು ಅನಿವಾರ್ಯವಾಗಿತ್ತು ಎಂದಳು. ನಿತಾರ, ನೀನು ಯಾಕೆ ದೂರ ಇರಬೇಕಾಗಿತ್ತು? ಇದೇ ನೀನು ಮಾಡಿದ ತಪ್ಪು ಎಂದಳು. ಶೀತಲ್ ನಿತಾರಾಳನ್ನು ಗೊಂದಲದಿಂದ ನೋಡುತ್ತಾ, ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ, ಆದರೆ ನನಗೆ ಒಬ್ಬಂಟಿಯಾಗಿ ಇರಬೇಕನ್ನಿಸಿತ್ತು. ಆಗ ನನ್ನ ಅದೃಷ್ಟದ ಮೇಲೆ ನನಗೆ ಅನುಮಾನ ಬಂದಿತ್ತು. ಇಷ್ಟು ಸೋತ ನಂತರ ನಾನು ಇನ್ನೇನು ಕಳ್ಕೊಳ್ಬಹುದು, ನೀನೇ ಹೇಳು ಎಂದಳು. ನಿತಾರ, ನೀನು ನನ್ನ ಜೊತೆ ಯಾಕೆ ಒಂದ್ಸಾರಿನೂ ಮಾತಾಡಲಿಲ್ಲ ಎಂದು ಕೇಳಿದಳು. ಶೀತಲ್, ನೀನು ಯಾಕೆ ಆ ವಿಷಯನ ಈಗ ಬಿಡಬಾರ್ದು? ನಾನು ಮೂವ್ ಆನ್ ಆಗಿದ್ದೀನಿ, ಈಗ ನನಗೆ ಹಳೇದನ್ನು ಮಾತಾಡೋಕೆ ಇಷ್ಟ ಇಲ್ಲ ಎಂದಳು. ನಿತಾರ ಶೀತಲಾಳ ಕಣ್ಣುಗಳನ್ನು ನೋಡುತ್ತಾ, ಹಾಗಾದರೆ ಶೀತಲ್, ನಾನು ನಿನ್ಗೆ ಹೇಳಿದೆ, ಅದೇ ಹಳೆ ವ್ಯಕ್ತಿ ನಾನು, ಈಗ ನಾನು ನಿನ್ನ ಮುಂದೆ ಇದ್ದೀನಿ ಎಂದಳು. ಶೀತಲ್ ನಗುತ್ತಾ, ಈಗ ನಾನು ಎಂಬ ಪದಕ್ಕೆ ನಾನೀಗ ಹೆದರ್ತಾ ಇದ್ದೀನಿ ಎಂದಳು. ನಿತಾರ ಅಚ್ಚರಿಯಿಂದ ಶೀತಲಾಳನ್ನು ನೋಡಲಾರಂಭಿಸಿದಳು. ಶೀತಲ್ ಎಲ್ಲವನ್ನು ಬಿಟ್ಟು ಆಳವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ, ಹೇಗಿದೆಯಾ? ನಾನು ನಿನ್ನೆ ಆ ದಿನ ನೋಡಿದೆ, ಆದರೆ ಅವನ ಜೊತೆ ಮಾತಾಡೋಕ್ಕಾಗಲಿಲ್ಲ ಎಂದಳು. ನಿತಾರ, ಶೀತಲ್ ಎಂದಳು ಅವಳತ್ತಲೇ ನೋಡುತ್ತಾ. ಪೆನ್ ಹಿಡಿದು ಏನನ್ನೋ ಗೀಚುತ್ತಿದ್ದವಳು, ಹೇಳು ಎಂದಳು. ನಿತಾರ, ನಿಜ ಹೇಳು, ಇದೆಲ್ಲ ಅಷ್ಟು ಸುಲಭನಾ ಕೇಳಿದಳು. ಶೀತಲ್, ಇದು ಸುಲಭ, ಸಮಯ ಕಳೀತಿದೆ, ಮತ್ತೆ ನಾನು ಸಹ ಮುಂದೆ ಸಾಗ್ತಿದ್ದೀನಿ, ಆದ್ರಿಂದ ಎಲ್ಲವೂ ಸುಲಭ ಸಾಧ್ಯ ಎಂದು ನಕ್ಕಳು. ನಿತಾರ, ಸತ್ಯ ಹೇಳು, ಎಲ್ಲನೂ ನೀನು ಹೇಳ್ತಿರುವಷ್ಟು ಸುಲಭನಾ ಕೇಳಿದಳು. ಶೀತಲ್ ಆಳವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ, ನೀ ನನಗೆ ಏನು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ಯಾ ನನಗೆ ತಿಳಿತಾ ಇಲ್ಲ. ಆದರೂ ಅದು ಸುಲಭ ಅಲ್ಲ ನಿತಾರ, ಅದು ಸುಲಭ ಅಲ್ಲ. ಅವನನ್ನು ಕಳ್ಕೊಂಡ ನಂತರ ನನ್ನ ಎಲ್ಲವನ್ನ ಕಳ್ಕೊಳ್ಳೋ ಭಯ ನನಗಿದೆ. ನಾನು ಯಾವುದಕ್ಕೂ ಜಾಸ್ತಿ ಅಂಟ್ಕೊಂಡ್ರೆ ಅದು ನನ್ನಿಂದ ಕಸ್ಕೊಳ್ಬಹುದು ಅಂತ ನನಗೆ ಅನ್ನಿಸ್ತಿದೆ. ಯಾವುದನ್ನು ಇಷ್ಟಪಡೋಕೆ ಸಹ ನನಗೆ ಭಯವಾಗ್ತಿದೆ. ನನಗೆ ಅವನ ಬಗ್ಗೆ ಕಾಳಜಿ ಇಲ್ಲ, ಅಥವಾ ಅವನ ಜೀವನಕ್ಕೆ ಮತ್ತೆ ಮರಳೋಕೆ ನನ್ನ ಇಷ್ಟಪಡೋದಿಲ್ಲ. ನಾನು ಮೊದಲು ಬದುಕಿದ ರೀತಿಯಲ್ಲೇ ನನ್ನ ಜೀವನವನ್ನು ನಡೆಸೋಕೆ ಬಯಸ್ತೀನಿ. ನಾನು ಪ್ರಯತ್ನಿಸ್ತಿದ್ದೀನಿ, ಆದರೆ ಅದು ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ. ಅದ್ರ ಪರಿಣಾಮ ಸ್ವಲ್ಪ ಸಮಯದವರೆಗೆ ಇರುತ್ತೆ, ಆದರೆ ಅನಂತರ ನಾನು ಮತ್ತೊಮ್ಮೆ ಗಟ್ಟಿ ಆಗಲೇಬೇಕು ಅಲ್ವಾ? ನಿತರ ಶೀತಲಾಳ ಎರಡು ಕೈಗಳನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು, ನನ್ನ ಮಾತು ಕೇಳು, ಸಮಯದ ಜೊತೆಗೆ ಪ್ರೀತಿಗೂ ಗುಣಪಡಿಸೋ ಶಕ್ತಿ ಇದೆ ಎಂದಳು. ಶೀತಲ್ ನಗುತ್ತಾ, ಸರಿ, ನಿನಗೆ ಆದಿ ಏನಾದರೂ ಹೇಳದ್ನಾ ಎಂದು ಕೇಳಿದಳು. ನಿತಾರ, ಹೌದು, ಅವರು ಲಾಯರ್ ಬಗ್ಗೆ ನನಗೆ ಹೇಳಿದ್ರು. ನೀನು ಮೂವ್ ಆನ್ ಆಗಿದ್ದು ಒಳ್ಳೆಯದು, ನಿನಗೆ ಸ್ವಲ್ಪ ಸಮಯ ಕೊಡು, ನಿಧಾನವಾಗಿ ಎಲ್ಲವೂ ಸರಿಯಾಗುತ್ತೆ ಎಂದಳು. ಶೀತಲ್ ನಗುತ್ತಾ ಸರಿ ಎಂದಳು. ನಿತಾರ ಕುರ್ಚಿಯಿಂದ ಮೇಲೆದ್ದು, ಸರಿ ನಾನು ಹೊರಡ್ತೀನಿ ಎಂದಳು. ಶೀತಲ್, ಇಷ್ಟು ಬೇಗ? ಮುಖ ಸಣ್ಣಗೆ ಮಾಡಿದಳು. ನಿತಾರ, ನಿನ್ ಫೋನ್ ನನ್ ಕೊಡು ಎಂದು ಕೇಳಿದಳು. ಶೀತಲ್ ತನ್ನ ಫೋನನ್ನು ಎತ್ತಿ ಅವಳತ್ತ ಚಾಚಿದಳು. ಅದನ್ನು ಪಡೆದ ನಿತಾರ ತನ್ನ ನಂಬರನ್ನು ಡಯಲ್ ಮಾಡಿದಳು. ತನ್ನ ಫೋನಲ್ಲಿ ಕಾಣಿಸಿದ ನಂಬರನ್ನು ಸೇವ್ ಮಾಡಿಕೊಂಡವಳು, ನಾನು ನಿನಗೆ ಕಾಲ್ ಮಾಡ್ತೀನಿ, ಇದೀಗ ನಾನು ಎಲ್ಲೋ ಹೋಗಬೇಕಿದೆ ಎಂದಳು. ಶೀತಲ್ ಎದ್ದು ಅವಳ ಬಳಿ ಬಂದು ಮತ್ತೊಮ್ಮೆ ಅವಳನ್ನು ಅಪ್ಪಿಕೊಂಡು, ನಿನಗೆ ಸಮಯ ಸಿಕ್ಕಾಗ್ಲಿಲ್ಲ ಬಾ ಎಂದಳು. ನಿತಾರ ಶೀತಲಾಳ ಕೆನ್ನೆ ತಟ್ಟುತ್ತಾ ಟೇಕ್ ಕೇರ್ ಎಂದಳು. ಶೀತಲ್ ಬಾಯ್ ಎಂದಳು. ಕೈ ಆಡಿಸಿದ ನಿತಾರ ಕ್ಯಾಬಿನಿಂದ ಹೊರಗೆ ಹೋದಳು. ಅವಳು ಹೋದ ತಕ್ಷಣ ಶೀತಲ್ ಮತ್ತೆ ಆಳವಾದ ಉಸಿರನ್ನು ತೆಗೆದುಕೊಂಡು ತನ್ನ ಒಳಗಿದ್ದ ಎಲ್ಲ ದುಗುಡವನ್ನು ತೆಗೆದುಹಾಕಲು ಶುರು ಮಾಡಿದಳು.
ಹಳೆಯ ಜನರು, ಹಳೆಯ ಸ್ಥಳಗಳು ಆಗಾಗ್ಗೆ ಅವರೊಂದಿಗೆ ಸಂಬಂಧ ಹೊಂದಿರುವ ಹಳೆಯ ನೆನಪುಗಳೊಂದಿಗೆ ನಮ್ಮನ್ನು ಸಂಪರ್ಕಿಸುತ್ತವೆಯಂತೆ. ನಿತಾರ ಅಶ್ವಿನ್ಗೆ ನೇರವಾಗಿ ಸಂಪರ್ಕ ಹೊಂದಿದ್ದವಳು. ನಿತಾರ ತುಂಬ ಬುದ್ಧಿವಂತೆ. ಅವಳು ಅವನಿಗೆ ಸಂಬಂಧಿಸಿದ ಯಾವ ವಿಷಯನೂ ಮಾತಾಡಲಿಲ್ಲ ಅಂತ ಶೀತಲ್ಗೆ ತಿಳಿದಿತ್ತು. ಆದರೆ ಅವಳನ್ನು ಭೇಟಿಯಾಗಿ ಅವಳೊಂದಿಗೆ ಮಾತನಾಡಿದ ನಂತರ ಶೀತಲ್ಗೆ ಮತ್ತೊಮ್ಮೆ ಎಲ್ಲ ಹೊಸದಾಗಿತ್ತು. ನಾವು ಯಾರನ್ನಾದರೂ ಹೊರಗೆ ತರಲು ಮತ್ತು ಹೆಚ್ಚಿನ ಮಟ್ಟಿಗೆ ಅದರಿಂದ ಹೊರಬರಲು ಪ್ರಯತ್ನಿಸಿದಾಗ ಇದ್ದಕ್ಕಿದ್ದ ಹಾಗೆ ಏನಾದರೂ ಒಂದು ಘಟನೆ ಸಂಭವಿಸಿರುತ್ತದೆ ಮತ್ತು ಆ ಘಟನೆ ನೀವು ಎಲ್ಲಿ ಪ್ರಾರಂಭಿಸಿದಿರೋ ಅಲ್ಲಿಗೆ ನಿಮ್ಮನ್ನು ಹಿಂದಕ್ಕೆ ಕರೆದುಕೊಂಡು ಹೋಗುತ್ತದೆ. ಬೇಕಂದ್ರೆ ಅಬ್ಸರ್ವ್ ಮಾಡಿ ನೋಡಿ. ಕೆಲವು ದಿನಗಳ ಹಿಂದೆ ಶೀತಲ್ ತನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮನನ್ನು ರೈಲ್ವೆ ನಿಲ್ದಾಣದಲ್ಲಿ ಬಿಡಲು ಹೋದಾಗ ಅವಳು ರೈಲ್ವೆ ಹಳಿಯ ಮೇಲೆ ಇದ್ದ ನಾಯಿ ಮರಿಯೊಂದನ್ನು ನೋಡಿದಳು. ಅದರ ತಳಿ ಲ್ಯಾಬ್ರಡಾರ್, ಅಂದರೆ ಅದು ಸಾಕಬಹುದಾದ ನಾಯಿಯಾಗಿತ್ತು. ಅವಳು ಆ ರೈಲ್ವೆ ನಿಲ್ದಾಣದಲ್ಲಿ ಆ ನಾಯಿ ಮರಿಯ ಮಾಲೀಕರು ಇರಬಹುದೇನೋ ಅಂತ ಹುಡ್ಕಾಡಿದ್ಲು. ಆದರೆ ಯಾರೂ ಸಿಗ್ಲಿಲ್ಲ. ಅದನ್ನ ಅಲ್ಲಿ ಬಿಟ್ಟು ಬರೋಕೆ ಮನಸ್ಸಾಗದೆ ಕೊನೆಗೆ ಮನೆಗೆ ಕರ್ಕೊಂಡು ಬಂದ್ಲು. ಅವಳು ಅದನ್ನ ಹಳಿಯಿಂದ ಎತ್ಕೊಂಡು ಬಂದಿದ್ದ ಕಾರಣ ಅದಕ್ಕೆ ಟ್ರೆಕ್ಕರ್ ಅಂತ ಹೆಸರಿಟ್ಲು. ಆ ಮರಿ ಅವಳಿಗೆ ತುಂಬ ಬೇಗ ಹೊಂದ್ಕೊಂಡ್ಬಿಡ್ತು. ಅದ್ರ ಜೊತೆ ಇರೋದು ಅಂದರೆ ಅವಳಿಗೆ ತುಂಬ ಖುಷಿ. ಹಾಗೇನೆ ಅದರೊಟ್ಟಿಗಿರುವಾಗ ಅವಳಿಗೆ ಸಮಯ ಹೋದುದೇ ತಿಳಿತಿರ್ಲಿಲ್ಲ. ಅವಳಿಗೆ ಯಾವಾಗಲೂ ನಾಯಿ ಮರಿಗಳು ತುಂಬ ಇಷ್ಟವಾಗಿ ಬಿಡ್ತಿದ್ವು. ಅವಳು ಇಲ್ಲಿ ಒಂದು ಒಂಟಿಯಾಗಿ ನೆಲೆಸಿದ ಮೇಲೆ ಮನೇಲಿರೋ ಒಂದು ನಾಯಿ ಮರಿನ ಇಲ್ಲಿಗೆ ತಂದಿಟ್ಟುಕೊಳ್ಳಬೇಕು ಎಂದು ಅದೆಷ್ಟೋ ಬಾರಿ ಅಂದುಕೊಂಡಿದ್ದಳು. ಆದರೆ ಅವಳು ಇಷ್ಟಪಡುವ ಯಾವುದು ಅವಳೊಟ್ಟಿಗೆ ಜಾಸ್ತಿ ಸಮಯ ಇರುವುದಿಲ್ಲ ಎನ್ನುವುದನ್ನು ನೆನೆದು ಅದು ಕೂಡ ನನ್ನಿಂದ ದೂರವಾದರೆ ಎನ್ನುವ ಭಯಕ್ಕೆ ಸುಮ್ಮನಾಗಿದ್ದಳು. ಆಮೇಲೆ ಅವಳಿಗೆ ಟ್ರೆಕ್ಕರ್ ಸಿಕ್ಕ ಮೇಲೆ ಸಮಯವೇ ಅವಳನ್ನು ಗುಣಪಡಿಸಬೇಕು ಎಂದುಕೊಂಡು ಇವನನ್ನು ಕಳುಹಿಸಿರಬಹುದು ಎಂದುಕೊಂಡಳು. ಆ ನಂತರ ಅವಳು ಕೌನ್ಸಿಲಿಂಗ್ಗೆ ಹೋದಾಗ ಕೌನ್ಸಿಲರ್ ಅವಳಿಗೆ ಮೊದಲಿಗಿಂತ ಈಗ ಬೆಟರ್ ಆಗಿದ್ದೀರಿ ಎಂದು ಹೇಳಿದ್ದರು. ಅವಳ ಮನದಲ್ಲಿ ಅವನಿಗೆ ಸಂಬಂಧಿಸಿದ ಹಲವು ನೆನಪು ಅಚ್ಚಳಿಯದೆ ಉಳಿದು ಬಿಟ್ಟಿದ್ದರೂ ಈಗಿನ ಸನ್ನಿವೇಶ ಅವಳನ್ನು ಅದರಿಂದ ಆದಷ್ಟು ಹೊರತರುವಂತೆ ಜರುಗಿತ್ತು. ಆದರೆ ಅವಳು ಭಯಪಟ್ಟಿದ್ದು ಸಂಭವಿಸಿಬಿಟ್ಟಿತ್ತು. ಅವತ್ತೊಂದಿನ ಅವಳು ಸಾಮಾನು ತರೋಕೆ ಅಂತ ಸೂಪರ್ ಮಾರ್ಕೆಟ್ಗೆ ಹೋಗಿದ್ಲು. ಯಾರೋ ಟ್ರೆಕ್ಕರ್ನ ಶೇವಲ್ ಎಂದು ಕರೆದರು. ಅವನು ಅವಳನ್ನು ಬಿಟ್ಟು ಅವರ ಕಡೆಗೆ ಓಡಿದ್ದ. ಅವಳಿಗೆ ಮತ್ತೊಂದು ಘಟನೆ ತಾನು ಇಷ್ಟಪಟ್ಟದ್ದು ತನಗೆ ದೊರಕದು ಎಂಬುದನ್ನು ಮನದಟ್ಟು ಮಾಡಿತ್ತು. ಇಂದು ನೆನೆದವಳ ಕಣ್ಣಲ್ಲಿ ಅವಳ ಅನುಮತಿಯನ್ನು ಪಡೆಯದೆ ಹನಿಗಳು ನೆಲಕ್ಕೆ ಉರುಳಿದವು.
ನಿತಾರ ಕಾರನ್ನು ಏರಿದವಳು ಡಯಲ್ ತಿರುಗಿಸಿ ಕಿವಿಗೆ ಬ್ಲೂಟೂತ್ ಸಿಗಿಸಿ ಕುಳಿತಳು. ಅಶ್ವಿನ್ ಜೊತೆ ಕಾರಿನಲ್ಲಿ ಕುಳಿತಿದ್ದ ಸೌರವ್ ಫೋನ್ ರಿಂಗ್ ಆದಾಗ ಪಾಕೆಟಿಂದ ಹೊರತೆಗೆದು ಯಾರೆಂದು ನೋಡಿದನು. ಡಿಸ್ಪ್ಲೇ ಮೇಲೆ ನಿತಾರ ಹೆಸರನ್ನು ತೋರಿತದು. ಹೆಸರನ್ನು ನೋಡಿದವನು ರಿಸೀವ್ ಮಾಡಿ ಕಿವಿಯ ಬಳಿ ಒಯ್ದ. ಆ ಕಡೆಯಿಂದ ತುಂಬ ಕೋಪಗೊಂಡಿದ್ದ ನಿತಾರ, ಸೌರವ್ you idiot, ನೀನೀಗ ನನ್ನ ಕೈಗೆ ಸಿಕ್ಕಿದ್ರೆ ಅದೆಷ್ಟು ಹೊದೆ ತಿಂತೀಯ ನನಗೆ ಗೊತ್ತಿಲ್ಲ. ನಿನಗೆ ಚೆನ್ನಾಗಿ ಬಾರಿಸಿ ನಾನೇ ನಿನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತೀನಿ ಎಂದು ಕೂಗಿದಳು. ನಿತಾರಾಳ ಕಿರುಚುವ ಧ್ವನಿ ಅಶ್ವಿನ್ವರೆಗೂ ಕೇಳಿಸಿತ್ತು. ಯಾರದು ಎಂದನು ಹುಬ್ಬು ಸಂಕುಚಿಸಿ. ಸೌರವ್ ನಗುತ್ತಾ, ಹೇ ನಿತಾರಾ ಎಂದನು. ಅವಳ್ಯಾಕೆ ಅಷ್ಟೊಂದು ಕಿರ್ಚ್ತಾ ಇದ್ದಾಳೆ ಕೇಳಿದ. ಹುಬ್ಬುಗಳು ಹಾಗೆಯೇ ಇದ್ದವು. ಸೌರವ್, ಇಲ್ಲ ಅವಳು ಎನ್ನುತ್ತಿರುವಾಗಲೇ, ನೀನು ಹುಚ್ಚಿಡ್ದಿದೆ ಕಣೋ, ನಿನ್ನವೆಲ್ಲ ತಾಳ್ಮೆ ಇಲ್ಲದ ಆಲೋಚನೆಗಳು, ಅದಕ್ಕೆ ತಲೆಬುಡ ಎರಡೂ ಇರಲ್ಲ. ಶೀತಲ್ ಸ್ಥಿತಿ ಈಗ ಹೇಗಿದೆ ಅಂತ ನಿನಗೆ ಗೊತ್ತಾ? ಫೋನ್ನಲ್ಲೇ ಕನಲಿದಳು. ಅಶ್ವಿನ್ಗೆ ಶೀತಲ್ ಹೆಸರು ಕೇಳಿದ್ದೇ ತಡ ಸೌರವ್ ಕೈಯಿಂದ ಫೋನ್ ಕಸಿದುಕೊಂಡು ಸ್ಪೀಕರ್ ಆನ್ ಮಾಡಿದ. ನಿತಾರ, ನೀವೆಲ್ಲ ಫ್ರೆಂಡ್ಸ್ ಇದ್ದೀರಲ್ಲ, ಎಲ್ರಿಗೂ ಹುಚ್ಚಿಡ್ದಿದೆ, ನಿಮ್ಗೆ ಅವಳ ಬಗ್ಗೆ ಸ್ವಲ್ಪನೂ ಕಾಳಜಿ ಆಗಲಿ ಯೋಚನೆ ಆಗಲಿ ಇಲ್ವೇ ಇಲ್ಲ ಎಂದಳು. ಅಶ್ವಿನ್ ಸೌರವ್ ಕಡೆ ಕೆಕ್ಕರಿಸಿ ನೋಡಿದಾಗ ಸೌರವ್ ತಪ್ಪಿತಸ್ಥನಂತೆ ತನ್ನ ನೋಟ ಬದಲಿಸಿದ. ನಿತಾರ, ಅವಳಿನ್ನೂ ಸಹ ಹಳೆ ಘಟನೆಗಳಿಂದ ಹೊರಬರೋಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದಾಳೆ. ಅಂಥದ್ರಲ್ಲಿ ಅವಳು ಮತ್ತೊಂದ್ಸಾರಿ ಅಶ್ವಿನ್ ಲೈಫಲ್ಲಿ ಬರ್ಬೇಕಂತ ಥಿಂಕ್ ಮಾಡ್ತಾ ಇದ್ದೀರಲ್ಲ, ಯಾಕೆ ಬರ್ಬೇಕು ಅವಳು? ಇಲ್ಲ ಸೌರವ್, ಇಲ್ಲ, ಅವಳನ್ನ ಅವಳ ಪಾಡಿಗೆ ಒಂಟಿಯಾಗಿ ಬಿಟ್ಬಿಡಿ. ನಿಮ್ಮ ಈ ಅತಿ ಆಲೋಚನೆಗಳಿಂದ ಅವಳು ಮತ್ತೆ ನೋವು ತಿನ್ನೋದು ಬೇಡ. ಅವಳು ತುಂಬ ಪಾಪದೊಳ್ಕಂಡ್ರೋ. ಅವಳ ಕೋಪ ಕಡಿಮೆಯಾಗಿರಲಿಲ್ಲ. ಅಶ್ವಿನ್ ಮುಖದ ನರಗಳು ಬಿಗಿದಿದ್ದವು. ಅವನ ಮುಖವನ್ನು ನೋಡಿದ ಸೌರವ್ ಹೆದರುತ್ತಾ, ಫೋನ್ ಸ್ಪೀಕರ್ ಆನ್ ಆಗಿದೆ ಸಣ್ಣ ದನಿಯಲ್ಲಿ ಹೇಳಿದ. ಅವನ ಮಾತನ್ನು ಕೇಳಿದ ನಿತಾರ ಒಂದು ಕ್ಷಣ ಮೌನವಾದಳು. ನಂತರ, ನಿನ್ ಜೊತೆ ಯಾರಿದ್ದಾರೆ ಕೇಳಿದಳು. ಅಶ್ವಿನ್ ತಕ್ಷಣ ತನ್ನ ಗಡಸು ಧ್ವನಿಯಲ್ಲಿ, ಯಾರು ನಿನ್ನ ಮೀಟ್ ಆಗೋ ಕೇಳಿದ್ದು ಎಂದ. ಮರುಕ್ಷಣವೇ ನಿತಾರ ಮೌನವಾಗಿ ಬಿಟ್ಟಳು. ಅಶ್ವಿನ್ ಸ್ಟೇರಿಂಗ್ ಮೇಲಿದ್ದ ತನ್ನ ಹಿಡಿತವನ್ನು ಇನ್ನಷ್ಟು ಬಿಗಿಗೊಳಿಸಿದ. ನೀನ್ ನನ್ನ ಹತ್ರ ಏನಾದರೂ ಕೇಳಿದ್ಯಾ? ಬುಲೆಟಿನಂತೆ ಸಿಡಿದವು ಮಾತುಗಳು. ನಿತಾರ, ನನ್ನ ಏನ್ ಕೇಳ್ತೀಯಾ? ನಿನ್ ಪಕ್ಕದಲ್ಲಿ ಕುಳಿತಿದ್ದಾನೆ ಅಲ್ವಾ, ಅವನನ್ನ ಕೇಳು ಎಂದವಳೆ ತಕ್ಷಣ ಕಾಲ್ ಕಟ್ ಮಾಡಿದಳು. ಅಶ್ವಿನ್ ಸೌರವ್ ಕಡೆಗೆ ದಿಟ್ಟಿಸಿ ನೋಡಿದ. ಸೌರವ್ ಎತ್ತಲೋ ನೋಡಿದ. ಹಾಗೆಯೇ, ನೀನ್ ಹೀಗೆ ಇರೋದು ನನ್ನ ಕೈಲಿ ನೋಡೋಕೆ ಆಗ್ತಿಲ್ಲ ಮಗ, ನೀನು ಮೊದಲಿನ ಹಾಗೆ ಆಗ್ತೀಯಾ ಅನ್ನೋ ಆಸೆಯಿಂದ ನಿತಾರ ಜೊತೆ ಈ ಬಗ್ಗೆ ಮಾತಾಡ್ದೆ ಎಂದ. ಮರುಕ್ಷಣವೇ ಅಶ್ವಿನ್ ಕಾರನ್ನು ನಿಲ್ಲಿಸಿ, ಕಾರಿಂದ ಇಳಿ ಎಂದು ಹೇಳಿದ. ಯಾಕೋ ಕೋಪ ಮಾಡ್ಕೊಳ್ತೀಯಾ? ಸೌರವ್ ದಾರಿ ಕಾಣದವನಂತೆ ಕೇಳಿದ. ಅಶ್ವಿನ್, ನಾನು ಕಾರಿಂದ ಇಳಿಯೋಕ್ ಹೇಳ್ದೆ ಗುಡುಗಿದ.
ಒಂದು ಕ್ಷಣ ಸೌರವ್ ಕಣ್ಣು ಮುಚ್ಚಿ ನಂತರ ಸೀಟ್ ಬೆಲ್ಟ್ ಬಿಚ್ಚಿ ಕಾರಿನಿಂದ ಇಳಿದನು. ಅವನ ಮುಂದೆಯೇ ಕಾರು ಸುಯ್ಯನೆ ಮುಂದಕ್ಕೆ ಚಲಿಸಿತು. ಮಧ್ಯಾಹ್ನದ ಕಾಲು ಭಾಗ ಕಳೆದಿತ್ತು. ಅಷ್ಟು ಹೊತ್ತಾದರೂ ಶೀತಲ್ ಇನ್ನೂ ಕೂಡ ರೋಗಿಗಳನ್ನು ತಪಾಸಣೆ ಮಾಡುತ್ತಲೇ ಇದ್ದಳು. ಸುಮಾರು 3 ಗಂಟೆಯ ಸುಮಾರಿಗೆ ಶೀತಲ್ ಟೇಬಲ್ ಮೇಲಿದ್ದ ಫೋನ್ ರಿಂಗ್ ಆಯಿತು. ಶೀತಲ್ ಫೋನ್ ಎತ್ತಿಕೊಂಡ ತಕ್ಷಣ ರಿಸೆಪ್ಷನಿಸ್ಟ್, ಮೇಡಮ್, ಸುಮಂಗಲ ಪುರೋಹಿತ್ ಹೆಸರಲ್ಲಿ ಅಪಾಯಿಂಟ್ಮೆಂಟ್ ಇದೆ ಎಂದಳು. ಶೀತಲ್ ತಲೆಯಾಡಿಸಿ, ಸರಿ, ಅವರನ್ನ ಕಳಿಸಿ ಎಂದಳು. ಶೀತಲ್ ತನ್ನ ಮುಂದೆ ಇಟ್ಟಿದ್ದ ನೀರಿನ ಲೋಟವನ್ನು ಮುಗಿಸಿ ಬಾಗಿಲು ತೆರೆದ ತಕ್ಷಣ ಸುಮಂಗಲ ಆನ್ಯಾಳ ಬೆರಳನ್ನು ಹಿಡಿದುಕೊಂಡು ಒಳಗೆ ಬಂದರು.